ಅವ್ವ, ಏನ್ ಮಾಡ್ತಿದ್ದೀಯವ್ವ? ಎಲ್ಲ ರವಿ? ಅದೇ ಕಣೆ ಮಗ, ಡಾಕ್ಟ್ರು ಬಂದಿದ್ರು. ತಾಳವ, ಡಾಕ್ಟ್ರು ಮಾತಾಡ್ಸ್ಕೊ ಬರ್ತೀನಿ, ಏನು ಎತ್ತ ಅಂತ ಕೇಳ್ಕೊ ಬರ್ತೀನಿ ಅಂದ್ಬಿಟ್ಟು ಹಂಗೆ ಹೋಗವನೆ. ಇನ್ನೇನು ನಿಮಗ ಮಾಲ ಹೆಂಗಿದ್ದಾಳು? ಚೆನ್ನಾಗಿದ್ದಾಳ? ಅಯ್ಯೋ, ಸುಮಾರಾಗ ಅವಳೆ ಕಂತಕೋ. ಏನು ನೆಟ್ಗೂ ಒಟ್ಕೊಂತ ಇಲ್ಲ, ಉಣ್ಣು ಉಣ್ಣು ಅಂದ್ರೂ ಕೇಳ್ತಾ ಇಲ್ಲ. ಹೆಂಗೋ ಹಿಂಸೆ ಮಾಡಿ ಒಂಚೂರು ತಿನ್ಸಿವ್ನಿ. ಇನ್ನೇನು ಅಣ್ಣ ಭಾರಿ ಬೇಜಾರಾಗವನೆ, ನಿನ್ನ ಅಳಿಯನು ಅಷ್ಟೇ, ಏನು ಸಪ್ಕಾಗ್ಬಿಟ್ಟವ್ರೆ. ಎತ್ತಾಗುವೆ ಇವತ್ತು ಬರ್ತೀವಿ, ಆಮೇಲೆ ಬರ್ತೀವಿ, ನೋಡ್ಕೊ ಹೋಯ್ತೀವಿ. ನನಗಂತೂ ಮನ್ಸೋವ ಒಂದು ಕಡೆ ಇಲ್ಲ ಕಣವ, ಸಾಕು ಸಾಕಾಗ್ಬಿಟ್ಟದೆ, ಭಾರಿ ಬೇಜಾರಾಗ್ಬಿಟ್ಟದೆ. ಏನು ಮಾಡೋದು, ಯಾವ ಕೆಲಸ ಮಾಡೋಕ್ಕೂ ಆಯ್ತಾ ಇಲ್ಲ. ಸಂಜೆ ಹೊತ್ತಿಗೆ ಬರೋದ, ಬಂದ್ಬಿಟ್ಟು ನೋಡ್ಕೊ ಹೋಗೋಣ ಅಂತ. ನಿಮಗ ಏನು ಮಾಡಕ್ ಬಂದಿರಿ ಇಲ್ಲಿ? ಡಾಕ್ಟರ್ ಮಲಗ್ಬಿಟ್ಟಾರೆ, ಅದೆಂತದ ಐಸೊಳಕ್ಕೆ ಬಿಡಕ್ಕಿಲ್ಲ ಕತೆ. ಏನು ಬರ್ಗಿರಕ್ಕ ಹೋಗ್ಬೇಡಿ, ನಾವಿಲ್ಲೇ ಇರ್ತೀವಿ ಕತೆ. ನಾ ಒಂದು 2-3 ದಿವಸಕ್ಕೆ ಒಂದ್ಸಲ ಬನ್ನಿ. ಈಗ ಅಲ್ಲೇ ಇರಿ, ಮಾಲೆನ ಹುಷಾರಾಗಿ ನೋಡ್ಕೊ. ಏನು ಮಾಡ್ತಿದ್ದಾನೆ ನಿಮ್ಮಣ್ಣ? ಅವನ ಅಣ್ಣನೂ ಎಲ್ಲಿಗೆ ಹೋಗಿಲ್ಲ ಕಂತಕೋ. ಹೊಲ ಇಟ್ಟಿಲೆಯ ಹುಲ್ಲ ಹಾಕ್ಬಿಟ್ಟು ಸುಮ್ಮನೆ ಅವ್ನು ಪಾಡ್ಕೊಂಡು ಜಗ್ಲಿ ಮೇಲೆ ಕೂತಿರ್ತಾನೆ ಸಂಜೆ ಗಂಟೆ. ಅಲ್ಲ, ಹಿಂಗೆಲ್ಲ ಧೈರ್ಯ ಕಳ್ಕೊಂಡ್ರೆ ಹೆಂಗಾದದು? ಭಗವಂತ ಒಳ್ಳೇದು ಮಾಡ್ತಾನೆ, ಸುಮ್ಮನಿರಿ. ಡಾಕ್ಟ್ರ್ ಹೇಳೋರ ಕತೆ, ನಮ್ಗೆ ಗಿಮ್ಗೆ ಕಳ್ಕೊಳಕ್ ಹೋಗ್ಬೇಡಿ, ಏನೂ ಆಗಲ್ಲ ಇರಿ ಅಂತ ಹೇಳೋರೆ. ತಲೆಗೆಲ್ಲ ಕೆಡ್ಸ್ಕೊಬೇಡಿ, ಎಲ್ಲ ಅಚ್ಚುಕಟ್ಟಾಗಿರಿ. ಸರಿ, ಇಷ್ಟೆಲ್ಲ ಹೇಳ್ತಾ ಕೂತಿದ್ಯಲ್ಲ, ನೀನು ಹೊಟ್ಕೊಂಡವ? ಉಂಕನೆ ಮಗ. ಸುಳ್ಳು ಹೇಳ್ಬೇಡ ಕಣವ ನೀನು, ಯಾಕೆ ನಮಗೆ ಗೊತ್ತಾಯ್ಕಿಲ್ವಾ? ರವಿಗೂ ಫೋನ್ ಮಾಡಿದ್ರೆ ಅವ್ನು ಫೋನೇ ತೆಗಿತಾ ಇಲ್ಲ. ಏನಾದ್ರು ತಿನ್ಸು ಅಂದ್ರೆ, ಅವ ಏನಾದ್ರು ತಿನ್ನು, ನೀನು ಹಿಂಗೆ ಕೂತ್ಕೊಂಡ್ರೆ ಆಮೇಲೆ ನಿನ್ನಂತ ನೋಡದ ಅವನಂತ ನೋಡದ, ಈಗಲೇ ಎಲ್ಲವ ಬೇಜಾರ ಕೂತವ್ರೆ. ನೀನು ಹಂಗಾದ್ರೆ ನೀನು ಹೆಂಗೆ? ಅದು ಬೇರೆ ತಡ್ಕೊಳೋ ಶಕ್ತಿ ಇಲ್ಲ ನಿನಗೆ. ಮೊದಲು ಹೊಟ್ಕೊಂಡು ಹೋಗು ನೀನು. ಏನಾದ್ರು ತಕೊಡು ಅಂತೀನಿ, ಸೇರಿದಷ್ಟು ಒಂದು ಚೂರ್ನಾರು ಒಂದು ತುತ್ನಾರು ತಿನ್ನು. ಆಮೇಲೆ ಇನ್ನೇನವ, ಬನ್ನಿ ನೀರ್ಗಿರು ಉಯ್ಕೊಂಡು ಹೋಗುವೆ ರವಿ ಕರ್ಕೊಂಡು. ಅಯ್ಯೋ, ಯಾವ ನೀರು ಬೇಡ, ಏನು ಬೇಡ ಕತೆ, ಯಾವ ನೀರು ಕಟ್ಕೊಂಡು ಏನೇ ಮಗ ಏನು, ನನಗಂತೂ ಸಾಕಾಗ್ಬಿಟ್ಟದೆ. ಅದೇ ಗೋಡೆಗಳು, ಅದೇ ಆ ಚೇರು, ಅವನೇ ನೋಡಿ ನೋಡಿ ಸಾಕಾಗ್ಬಿಟ್ಟದೆ. ಇಲ್ಲಿ ಏನೇನೋ ಆಗಿರೋರು ಬರ್ತಾರೆ ಕಣೆ. ಯಾರೋ ಕಣೆಯ ನಿನ್ನೆ ಸತ್ತೋಗ್ಬಿಟ್ರು ಕಣೆ ಆಸ್ಪತ್ರೆಲಿ. ಆಗ್ಲಿಂದ ನನಗೆ ಭಾರಿ ಜೀವ ದಡ ದಡ ಅಂತ ಕೂತದೆ, ಎದುರುಗೆ ಆಯ್ತಾ ಕೂತದೆ ಕಣೆ ಮಗ. ಅವ್ವ, ತಲೆ ಕೆಡ್ಸ್ಕೊಬಿಡಕತ್ತೆ, ಏನೂ ಆಗಲ್ಲ, ಸುಮ್ಮನೆ. ಕುಳ್ಳೋನ್ಗೇನು ಏನಾದ್ರು ಗಾಯ ಗೀಯ ಆಗಿದ್ದದ ಇಲ್ಲ ಏನಾಗಿದ್ದದ? ಏನೂ ಆಗಿಲ್ವಂತೆ, ಸುಮ್ಮನೆ ನೀನು ತಲೆ ಕೆಡ್ಸ್ಕೊಬೇಡ, ಹುಷಾರು ಕಣವ ನೀನು. ತಾಳು, ಅಣ್ಣನಿಗೆ ಟೀ ಮಾಡಿಕೊಂಡು ಕೊಟ್ಬಿಟ್ಟು ಬರ್ತೀನಿ. ಜಗ್ಲಿ ಮೇಲೆ ಕೂತವನೆ, ಹೊಟ್ಟಿಕರು ಕರೆದಿಟ್ಟು ಬರ್ತೀನಿ ತಾಳು. ಸರಿ ಕತು, ಕರ್ದುಟ್ಟ. ಲಕ್ಷ್ಮಿ ಏನು ಮಾಡ್ತಿದ್ದಾಳು? ಅಯ್ಯೋ, ಅದಕ್ಕೇನು ಹಂಗೆ ಚಾಪೆ ಹಾಸ್ಕೊಂಡು ಸುಮ್ಮನೆ ಬಿಟ್ಟವಳೆ. ಎತ್ತಾಗೂ ಎದ್ದು ಬತ್ತಿಲ್ಲ, ಏನೂ ಇಲ್ಲ. ಏನು ಮಾಡೋದು, ಸುಮ್ಮನೆ ಹಂಗೆ ಕೂತವಳೆ. ಏ ಹೇಳು ಅವ್ರಿಗೆಲ್ಲವ, ಏನು ಹೈಕಿಲ್ಲ ಕತೆ, ಯಾರು ಏನು ಇದ್ರಕಬೇಡಿ, ಭಗವಂತ ಒಳ್ಳೇದು ಮಾಡ್ತಾನೆ. ಕುಳ್ಳ ಒಬ್ರಿಗೂ ಮೋಸ ಮಾಡಿಲ್ಲ, ಏನೂ ಮಾಡಿಲ್ಲ, ಒಂದು ಸುಳ್ಳು ಹೇಳಿಲ್ಲ, ತಟ್ಪಟ್ ಮಾಡಿಲ್ಲ. ಮನೆ ಮನೆ ಮಠ, ಅವ್ವ ಅಪ್ಪ ಅಂತ ಸಾಯ್ಕೊಂಡೆ ಬಂದ ಇಲ್ಲಿ ಗಂಟವ. ನಾವು ಬಡ್ಕೊಂಡೆ ಲಕ್ಷ್ಮಿಗೆ, ಬೇಡಕತ್ತಿರು, ಸಾಮಾನ ನಾಳೆಗೆ ತಂದ್ರು ಆಯ್ತದೆ, ಉಗಾದಿ ಹಬ್ಬಕ್ಕೆ ಏನಿಷ್ಟು ಅರ್ಜೆಂಟು ಅಂತ ಕೇಳಲಿಲ್ಲ. ಇವತ್ತೇ ತಕಬ, ಇವತ್ತೇ ತಕಬ ಅಂತ ಹಠ ಮಾಡ್ದವಳು.
ಏನೋ ಹಿಂಗೆ ಮಾಡಿ ಕೂರ್ಸುದು. ಹೇಳಿದ ಮಾತು ಕೇಳಲ್ಲ ಇವನಾರ್ವೆ. ಓದ್ನಲ್ಲ ಓದ್ ಹೆಲ್ಮೆಟ್ನಾರು ಹಾಕೋಗ್ಬಾರ್ದ. ಅದೇ ಕಣವ, ಗುದ್ದಿಸಿದ್ನಲ್ಲ ಕುಳ್ಳೂರ್ಗೆ ಆಟದವನು ದರ್ದ್ರ ನನ್ನ ಮಗ ಎತ್ತಾಗೋದ ಆಳದವನು ಹಿಂಗ ಮಾಡೋದು ಒಂದ್ ಜೀವನ ಅನ್ಯಾಯವಾಗಿ ಹಿಂಗ್ ಮಾಡ್ಬಿಟ್ನಲ್ಲ. ಥು, ನೇತಿ ಬೆಂಕಿ ಹಾಕ. ಅಯ್ಯೋ, ಇನ್ನೇನು ಮಾಡೋದು ನಿಮಗ? ಹಣೆ ಬರ, ಹಣೆ ಬರಕು ಹಣೆ ಯಾರು ನಂಗೆ ಏನು ಮಾಡೋದಕ್ಕಿಲ್ಲ ಬಿಡು. ಸುಮ್ಮನೆ ಅವನ್ನೇ ಹೇಳಿ ಏನು ಪ್ರಯೋಜನ? ಅವ್ನಿಗೂ ಬೊಯ್ದು ಮಾಡಿ ಎಲ್ಲ ಒಸಿಬೋದ್ವಾ, ರವಿನೂ ಒಸಿಬೋದ್ನ? ಅಯ್ಯೋ, ಅವನುವೇ ಇವನ್ ಮಾತಾಡ್ಲಿಲ್ಲ, ತಲೆ ಬಗ್ಗಿಸ್ಕೊತಾನೆ. ಏನು ಮಾಡೋದು? ಏನಂತ ಮಾಡೋದು? ನನಗದು ಸಾಕು ಸಾಕಾಗೋಗ್ಬಿಟ್ಟದೆ. ಸರಿ ಕಣೆ ಮಗ, ಸರಿ ತಾಳು, ರವಿ ಎಲ್ಲಿದ್ದಾನೋ ನೋಡ್ತೀನಿ. ಅವ್ವ, ಅತ್ತಾಗಿತ್ತಾಗ ಹೋಗ್ಬಿಡಕನವ ನೀನು. ಸುಮ್ಮನೆ ಅದೇ ಕಲಿಗೆಲ್ಲ ಓದಿ ನೀನು ಅಂತ ಕೂತ್ಕೊ ಬರ್ತಾನೆ, ನಿಂಗೆ ಗೊತ್ತಾಯ್ಕಿಲ್ಲ, ನಾವು ಕೂತಿರು ಸುಮ್ಮನೆ. ನಿಮಗ ಗೌರ್ಮೆಂಟ್ ಆಸ್ಪತ್ರೆಗಾರು ಹಾಕ್ಬೇಕಾಯ್ತು ಕನ್ನೆ. ಕರ್ಕೊಬಂದು ಪ್ರೈವೇಟ್ಗೆ ಹಾಕ್ಬಿಟ್ಟು ದಿನಕ್ಕೆ 10,000 15,000 ಎಳಿತಾ ಕೂತವ್ರೆ. ಒಂದು ವಾರ ಆಯಿತು, ಹತ್ತತ್ರ 60-70 ಸಾವಿರ ಆಗೋಯ್ತು. ಇನ್ನು ಕುಳ್ಳನು ಏನು ಏಳು ಇಲ್ಲ, ಎತ್ತು ಇಲ್ಲ, ಏನೂವೇ ಸದ್ಯ ಇಲ್ಲ. ದುಡ್ಡು ಏನು ಮಾಡೋದ್ನೇ ಮಗ? ಅವ್ವ ಸುಮ್ಮನಿರು, ನಂದು ಒಂದು ಮಾಂಗಲ್ಯ ಸರ ಅದಲ್ಲ, ಇವತ್ತು ಹೋಗಿ ಮಡಗ್ಬಿಟ್ಟು ದುಡ್ಡು ತಗೊಬತ್ತೀನಿ. ನೀನು ತಲೆ ಕೆಡ್ಸ್ಕೊಬೇಡ. ದುಡ್ಡು ಗಿಡ್ಡ ಆದರೆ ಯಾವ ಥರ ಬೇಕಾದ್ರೆ ಬಿಡ್ಸ್ಕೊಳಕ್ಕಾಯ್ತದೆ, ಸುಮ್ಮನಿರು. ಅಯ್ಯೋ ಮಗ, ಬೇಡ ಕತೆ, ದುಡ್ಡು ಕೊಟ್ಟು ಏನು ಬೇಡ. ಇರೋದೊಂದು ಮಾಂಗಲ್ಯ ಸರವ ಮಡಗ್ಬಿಟ್ಟು ಏನು ಮಾಡಿ? ಇರೋ ಒಡವೆನೆಲ್ಲ ಬ್ಯಾಂಕಲ್ಲೇ ಮಡಗ್ಬಿಟ್ಟಿದ್ದಿ ಆಗಲೇ. ಇನ್ನೂ ಇರೋದೊಂದು ಅದೊಂದೇ ಇರೋದು, ಅದನ್ನ ಮಡ್ಬಿಟ್ಟು ಏನು ಮಾಡಿ? ಬೇಡ ಕತ್ತಾಕೋ. ಯಾರು ತವರು ನೋಡು, ಹೊಲಗಿಲಲ್ಲ ಕೊಟ್ಬಿಟ್ಟು ಒಂದು ವರ್ಷ 2 ವರ್ಷ ಕೊಟ್ಬಿಟ್ಟು ಅವ್ರಿಗೆ ದುಡ್ಡು ಇಸ್ಕೊಬರ ಕೇಳು. ಆ ದುಡ್ಡಲ್ಲಿ ರಾಜಕೀಯ ಆಸ್ಪತ್ರೆ ತೋರ್ಸಕ್ಕಾಯ್ತದೆ, ಇನ್ನೇನು ಮಾಡೋಕ್ಕಾಗದು? ಆಮೇಲೆ ಎಲ್ಲವ ಸಾಲ ಕೇಳಿ ಕೇಳಿ ಸಾಕಾಯ್ತು ಕಣವ. ಈ ಸಂದರ್ಭದಲ್ಲಿ ಸಾಲನೇ ಉಡ್ತಾ ಇಲ್ಲ. ಎಲ್ಲ 1 ತಿಂಗಳು 2 ತಿಂಗಳು 15 ದಿವಸ 20 ದಿವಸ ಅಂತವ್ರೆ. ಈಗ ತಕ್ಷಣ ಕೊಡಿ ಅಂದರೆ ನಂತವಿಲ್ಲ ನಂತವಿಲ್ಲ ಎಲ್ಲಿದದು ಅನ್ನೋದೇ ಆಯ್ತು ಕಣವ. ನನಗಂತೂ ಸಾಕಾಗೋಗ್ಬಿದೆ ಕಣವ. ಹಾರು ಹೆಂಗಾರು ಮಾಡ್ತೀನಿ, ನೀ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನೀನು ಅಳಿಯನ್ಗೆ ಹೇಳ್ಬಿಟ್ಟು ಅದು ಯಾವುದು ಆಗ್ಲಿಲ್ಲ ಅಂದರೆ ಇದು ಇದ್ದೇ ಮಾಡ್ತೀನಿ ಇರು. ಮಂಗಲ್ಯ ಸರ ಥರದ ಮಡಗ್ಬಿಟ್ಟು ದುಡ್ಡು ಗಿಡ ಆದಾಗ ಬಿಡಿಸ್ಕೊಂಡ್ರೆ ಆಯ್ತು. ಅಲ್ಲ ಕಣೆ ಮಗ, ಯಾವಾಗ ದುಡ್ಡು ಆಗೋದು, ಯಾವಾಗ ಅದನ್ನ ಬಿಡಿಸ್ಕೊಡೋದು? ಅಯ್ಯೋ, ಬಿಡಿಸ್ಕೊಳ್ದೆ ಇರ್ಲಿಕ್ಕಂತಕೋ. ಅಲ್ಲ, ಕುಳ್ಳನ್ಗಿಂತ ಹೆಚ್ಚೆ ನನಗದು, ಕುಳ್ಳನ್ಗಿಂತ. ಸುಮ್ಮನಿರು, ನೀ ತಲೆ ಕೆಡಿಸ್ಕೊಬೇಡ. ಮೊದ್ಲು ಕೊಟ್ಕೊಂಡು ಇರಪ್ಪರದ್ನೆಲ್ಲ ಯೋಚನೆ ಮಾಡ್ದೆ ಕೂತ್ಕೋಬೇಡ. ಹೋಗು, ಒಂಚೂರ್ನಾರು ತಿನ್ನು ಹೋಗು.
ನೀವು ಕೃಷ್ಣ ಅವ್ರ ಪೇಷಂಟ್ ಕಡೆಯವರು ಅಲ್ವಾ? ನಾನು ಎಲ್ಲ ನೋಡಿದೆ ಮತ್ತು ತಲೆ ಸ್ಕ್ಯಾನಿಂಗೆಲ್ಲ ಮತ್ತೆ ಮಾಡಿದ್ವಿ. ತಲೆಗೆ ತುಂಬ ಪೆಟ್ಟಾಗಿದೆಯಲ್ಲ, ಅವರು ಪ್ರಜ್ಞೆ ತಪ್ಪೋಗಿದ್ದಾರೆ, ಅಂದರೆ ಕೋಮಾ ಸ್ಟೇಜ್ ತಲುಪಿದ್ದಾರೆ. ಅವರು ಯಾವಾಗ ಎಚ್ಚರ ಆಗ್ತಾರೆ, ಯಾವಾಗ ಅವ್ರಿಗೆ ಪ್ರಜ್ಞೆ ಬರುತ್ತೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಇವತ್ತೇ ಬರ್ಬೋದು, ನಾಳೆನೇ ಬರ್ಬೋದು, ಇಲ್ಲ ಒಂದು ತಿಂಗಳಾಗ್ಬೋದು, 15 ದಿನ ಆಗ್ಬೋದು, ಇಲ್ಲ ಬರದೇ ಇರ್ಬೋದು, ಯಾವುದೂ ಹೇಳೋದಕ್ಕಾಗೋದಿಲ್ಲ. ಎಲ್ಲ ಕಂಡಕ್ಟ್ರೆ, ಇದು ಏನು ಹಿಂಗೆ ಹೇಳ್ತಾ ಕೂತಿದ್ದೀರಿ ನೀವು? ಅಲ್ಲ, ಹೆಂಗಾರು ಮಾಡಿ ಬೇಕಾದ್ರೆ ಎಷ್ಟಾರು ಖರ್ಚಾಗಲಿ, ಸಿಕ್ಕಿಲ್ಲ. ಹಿಂಗೆ ಹೇಳ್ಬೇಡಿ ಕಂಡಕ್ಟ್ರೆ, ಏನಾರು ಮಾಡಿ ಎಚ್ಚರ ಮಾಡಿ ಡಾಕ್ಟ್ರೆ. ನೀವು ಹೇಳೋದು ನಾವು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಬೇರೆ ಎಲ್ಲೇ ಬೇರೆ ಆಸ್ಪತ್ರೆ ಕರ್ಕೊಂಡು ಹೋಗಿದ್ರೆ ಇವಾಗ ಅವ್ರು ಇರ್ತಾನೆ ಇರಲಿಲ್ಲ. ನಾವು ನಮ್ಮ ಎಫರ್ಟ್ನೆಲ್ಲ ಹಾಕಿ ಅವ್ರನ್ನ ಉಳಿಸಿದ್ದೀವಿ.
ಅದು ಅಲ್ಲದೆ ಅವ್ರಿಗೆ ಪ್ರಜ್ಞೆ ತಪ್ಪೋಗಿದೆ. ಅವ್ರಿಗೆ ನಾವು ಪ್ರಜ್ಞೆ ಬರ್ಸೋಕೆ ತುಂಬ ಟ್ರೈ ಮಾಡ್ತಾ ಇದ್ದೀವಿ, ಆದರೂ ಅದು ಏನೂ ವರ್ಕ್ ಆಗ್ತಿಲ್ಲ. ಅವ್ರಿಗೆ ಯಾವಾಗ ಪ್ರಜ್ಞೆ ಬರುತ್ತೆ ಆವಾಗಲೇ, ಅಲ್ಲಿವರೆಗೂ ನಾವೇನು ಹೇಳೋಕ್ಕಾಗೋದಿಲ್ಲ. ಇವಾಗ ಜೀವಂತವಾಗಿರೋ ಶವ ಅಷ್ಟೇ. ಅವ್ರಿಗೆ ನೀವು ಮಾಡೋದು ಏನೂ ಗೊತ್ತಾಗೋದಿಲ್ಲ, ಆ್ಯಕ್ಷನ್ ಆಗಲಿ ಏನೂ ಗೊತ್ತಾಗೋದಿಲ್ಲ. ಬರೀ ಉಸಿರಾಡ್ತಾ ಇರ್ತಾರೆ, ಹಾಗೆ ಮಲಗಿರ್ತಾರೆ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ನಿಮ್ಮ ಅಮಾಯಕ ಡಾಕ್ಟ್ರೆ, ಹಂಗೆಲ್ಲ ಅನ್ನಕ್ಕೆ ಹೋಗ್ಬಿಡಿ ನೀವು. ಬೇಕಾದ್ರೆ ಎಷ್ಟಾದ್ರು ಖರ್ಚಾಗಲಿ, ಸಿಕ್ಕಿಲ್ಲ ಅವ್ರನ್ನ ಉಳಿಸ್ಕೊಟ್ಬಿಡಿ. ಹಿಂಗೆ ಮಾತ್ರ ಅನ್ಬೇಡಿ. ಈಗ ಸ್ವಲ್ಪ ದಿವಸದಲ್ಲಿ ಮದುವೆ ಆಗಿರೋದು, ಜಾಸ್ತಿ ದಿನನೂ ಆಗಿಲ್ಲ, ವಯಸ್ಸು ಆಗಿಲ್ಲ. ನೀವು ನೋಡಿದ್ರೆ ಹಿಂಗಂತ ಕೂತಿದ್ದೀರಲ್ಲ. ನೋಡಿ, ನೀವು ಅರ್ಥ ಮಾಡ್ಕೊಳ್ಳಿ ನಾವು ಹೇಳೋದ. ಅವ್ರಿಗೆ ತಲೆಗೆ ತುಂಬ ಪೆಟ್ಟು ಬಿದ್ದಿದೆಯಲ್ಲ, ಅದಕ್ಕೋಸ್ಕರ ಅವರು ಪ್ರಜ್ಞೆ ತಪ್ಪೋಗಿದ್ದಾರೆ, ಅವರು ಕೋಮಾ ಸ್ಟೇಜ್ ತಲುಪಿದ್ದಾರೆ. ನಾನು ಹೇಳ್ತಾ ಇಲ್ವಾ, ಪ್ರಜ್ಞೆ ಬಂದು ಬರ್ಬೋದು. ನೀವು ದೇವ್ರ ಹತ್ರ ಬೇಡ್ಕೊಳ್ಳಿ, ಆ ದೇವ್ರು ನೋಡೋಣ ಕರುಣಿಸ್ತಾನ ಇಲ್ವಾ ಅಂತ ನೀವೇ ನೋಡ್ಕೊಳ್ಳಿ. ಇವಾಗ ಫೀಸ್ ಪೇ ಮಾಡಿಬಿಡಿ. ಒಂದು 4 ದಿನದಿಂದ ಪೇ ಮಾಡಿದ್ದೀರಾ, 4 ದಿನದ್ದು ಇನ್ನು 3 ದಿನ ಉಳಿದಿದೆಯಲ್ಲ, ದಿನಕ್ಕೆ 15,000, 45,000 ಪೇ ಮಾಡಿ. ಹಾಗೆ ಇದು ಮೆಡಿಷನ್ದು ಒಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದೊಂದು 15,000 ಅದನ್ನು ಹಾಕಿ. ಹಾಗೆ ಇನ್ನು ಆಚೆಯಿಂದ ಏನಾದರೂ ನಾವು ಎಕ್ಸ್ಟ್ರಾ ತರಿಸ್ಕೊಂಡಿದ್ದೀವಿ ಟ್ರೀಟ್ಮೆಂಟ್ಗೆ, ಅದೊಂದು 10,000. ಟೋಟಲಿ 45, ಅದೊಂದು 5, 60, ಅದೊಂದು 10, ಒಂದು 70,000 ಈಗ ಪೇ ಮಾಡಿ. ನಾಳೆಯಿಂದ ಟ್ರೀಟ್ಮೆಂಟ್ ಶುರು ಮಾಡಬೇಕು ಅಂದರೆ ಇದನ್ನ ಕ್ಲಿಯರ್ ಮಾಡಿಬಿಡಿ. ಇದನ್ನ ಕ್ಲಿಯರ್ ಮಾಡಿಬಿಟ್ಟು ನಾಳೆಯಿಂದ ನಾವು ಎಕ್ಸ್ಟ್ರಾ ಹೊಸ ಟ್ರೀಟ್ಮೆಂಟ್ ಶುರು ಮಾಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ನೀವು ಫೀಸ್ ಪೇ ಮಾಡೋ ತನಕ ನಾವು ಪೇಷಂಟ್ಗೆ ಯಾವುದೇ ಟ್ರೀಟ್ಮೆಂಟ್ನ ನಾವು ಮಾಡೋಕ್ಕೆ ಹೋಗೋದಿಲ್ಲ. ಇಲ್ಲ ಕಣ್ ಡಾಕ್ಟ್ರೆ, ಸಂಜೆ ಒಳಗೆ ಏನಾದ್ರು ಮಾಡಿ ಕಟ್ಬಿಡ್ತೀವಿ, ದುಡ್ಡು ಬಗ್ಗೆ ತಲೆ ಕೆಡಿಸ್ಕೊಬೇಡಿ ಡಾಕ್ಟ್ರೇ. ನೋಡಿ ಡಾಕ್ಟ್ರೇ, ನೋಡಿ, ಇನ್ನೇನಲ್ಲಿ ಯಾವ್ಯಾವ ಮೆಡಿಸನ್ ಕೊಡಬೇಕು ಎಲ್ಲನೂ ಕೊಟ್ಟು ನೋಡಿ ಡಾಕ್ಟ್ರೇ. ಓಕೆ ಓಕೆ, ನೀವು ಇಷ್ಟು ಬೇಡ್ಕೊತಾ ಇದ್ದೀರಲ್ಲ, ಅದಕ್ಕೋಸ್ಕರ ನಾವು ಈ ಒಂದು ದೊಡ್ಡ ಟ್ರೀಟ್ಮೆಂಟ್ ಇದೆ, ಅದನ್ನ ಕೊಟ್ಟು ನಾವು ಟ್ರೈ ಮಾಡ್ತೀವಿ, ಓಕೆನಾ? ಅದನ್ನ ಕೊಟ್ಬಿಟ್ಟು ನಾವು ಟ್ರೈ ಮಾಡ್ತೀವಿ. ನಿಮಗೆ ಏನಾದ್ರೂ ಗೊತ್ತಾದರೆ ನಿಮ್ಮ ಅದೃಷ್ಟ, ಆದರೆ ದುಡ್ಡು ಮಾತ್ರ ಜಾಸ್ತಿ ಖರ್ಚಾಗುತ್ತೆ. ಡಾಕ್ಟರ್, ಜಾಸ್ತಿ ಅಂದರೆ ಎಷ್ಟಾಗೋದು? ಇವಾಗಲೇ ಏನು ಹೇಳೋಕ್ಕಾಗೋದಿಲ್ಲ, ಅದನ್ನು ನಾವು ಟ್ರೀಟ್ಮೆಂಟ್ ಕೊಟ್ಟಾದ್ಮೇಲೆ ಹೇಳೋಕ್ಕಾಗೋದು. ಇವಾಗ ಹೆಂಗೆ ಹೇಳೋಕ್ಕಾಗುತ್ತೆ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಮುಂಚೆ? ಹ್ಞೂ ಸರಿ ಕಂಡಕ್ಟರ್, ಎಷ್ಟಾದ್ರು ಖರ್ಚಾಗಲಿ ಏನಾದ್ರು ಆಗಲಿ ಅವ್ರನ್ನ ಉಳಿಸ್ಕೊಟ್ಬಿಡಿ ನೀವು. ಅಪ್ಪ ದೇವರು ಅನ್ಕೊಬಿಡ್ತೀವಿ ನಿಮ್ಮನ್ನ. ಅಯ್ಯಯ್ಯಯ್ಯೋ, ಅಷ್ಟು ದೊಡ್ಡ ಮಾತೆಲ್ಲ ಆಡಬೇಡಿ, ಇದು ನನ್ನ ಕರ್ತವ್ಯ ಅಷ್ಟೇ. ನಾನು ನನ್ನ ಕರ್ತವ್ಯ ಮಾಡ್ತಾ ಇದ್ದೀನಿ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ನಾನೇನು ದೇವರಲ್ಲ, ನೀವು ದೇವ್ರ ಹತ್ರ ಬೇಡ್ಕೊಳ್ಳಿ. ನಿಮ್ಮ ಆಸೆ, ನಿಮ್ಮ ಕೇಳ್ಕೊಂಡಿದ್ದು ಬೇಗ ಈಡೇರಲಿ, ನೀವೇನು ಅನ್ಕೊಂತೀರ ಅದು ಈಡೇರಲಿ ಅಂತ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ ಅಷ್ಟೇ.
ಅಯ್ಯೋ, ಈ ಆಸ್ಪತ್ರೆಯಲ್ಲಿ ನನಗೆ ದಿನನೇ ಕಳೆಯೋಕೈತಿಲ್ಲ. ಹೊಟ್ಟೆಲಿದ್ರೆ ಒಂದು ಗಳಿಗಾಗ್ಬೋದು, ಸಂಜೆ ಬೆಳಗ್ಗೆ ಜಲ್ದಿ ಆಗ್ಬಿಡೋದು. ಈಗಂತೂ ಏನು ಒಂದು ಜನ್ಮ ಕಳ್ದಂಗೆ ಆಯ್ತದೆ. ಒಂದೊಂದು ನಿಮಿಷ ಅಂತೂ ಒಂದೊಂದು ಯುಗ ಕಳ್ದಂಗೆ ಆಯ್ತಾ ಕೂತದೆ ನನಗೆ. ಒಂದೊಂದು ಯಾಕೆ ಬೇಕು ವರ್ಷಾನ್ಗಟ್ಲೆ ಕೂತ್ಕೊಂಡಂಗೆ ಆಯ್ತಾ ಕೂತದೆ. ಇವತ್ತು ಬೇರೆ ಹೋಯ್ತಿಲ್ಲ.
ಅವನು ಬೇರೆ ಎಚ್ಚರ ಐತಿಲ್ಲ, ಕಣ್ಣು ಬಿದ್ದೇ ಇಲ್ಲ, ಒಟ್ಟಿಗೆ ಸೇರ್ತಾ ಇಲ್ಲ. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಥೂ, ಏನಪ್ಪ ಮಾಡೋದು ಈಗ? ದೇವ್ರೇ, ಹೆಂಗಾರು ಮಾಡಿ ನನ್ನ ಮೊಮ್ಮಗಿನ ಉಳಿಸ್ಕೊಟ್ಬಿಡಪ್ಪ. ಅಮ್ಮ ಅವ್ವ ಅಪ್ಪ ಅಂತ ಸಾಯ್ಕೊಂಡು ಸಾಯ್ಕೊಂಡೆ ಕೊನೆಗೂ ಹಂಗೆ ಆಯ್ತು ಬಿಟ್ನಲ್ಲ. ಹಂಗೆ ಮಾಡಕ್ಕೆ ಹೋಗ್ಬೇಡ ಕಣಪ್ಪ, ನನ್ನ ಮೊಮ್ಮಗಳಿಗೆ ಅನ್ಯಾಯ ಮಾಡಬೇಡ. ಈಗ ತಾನೇ ಬಸ್ರಿ ಹಾಗವಳೆ, ಅವಳ ಆಸೆಯ ಕನಸ ಕಿತ್ಕೊಬೇಡ ಕಣಪ್ಪ. ಭಗವಂತ ಒಳ್ಳೇದು ಮಾಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.